ಈಗ ನಾವು ಒಂದು ದೇಹ ಎರಡು ಕಡೆ ಇರಕ್ಕಾಗಲ್ಲ ಅಲ್ವಾ? ಆದರೂ ಕೂಡ ಅನಿವಾರ್ಯ ಅವ್ರು ಬೇರೆ ಕಡೆ ಒಂದು ಮಹತ್ತರ ಸಭೆ ಇದೆ ಅವರದ್ದು, ಮಹತ್ತರ ಸಭೆ. ಆ ಸಭೆಯಲ್ಲಿ ಇರಲೇಬೇಕು. ಆದರೂ ಕೂಡ ನಾವು ನಿಮ್ಮೊಡನೆ ಇದ್ದೇವೆ ಅನ್ನೋ ಒಂದು ಕಾರಣಕ್ಕೆ ನಮ್ಮನ್ನು ಬಂದು ಹರಸಿ ಹೋಗ್ತಾ ಇದ್ದಾರೆ. ಇಂಥ ಮಹನೀಯರಿಗೆ ನಾವು ಒಂದು ಪ್ರೀತಿಪೂರ್ವಕ ಚಪ್ಪಾಳೆ ಕೊಡಬೇಡ? ಯಾಕಂದ್ರೆ ಇಂಥವರ ಸಹಕಾರ, ಸಹವಾಸ ನಮಗೆ ಸದಾ ಅತ್ಯಗತ್ಯ. ಸರ್, ನಮ್ಮ ಕಣ್ಣಿಗೆ ಒಬ್ರು ಯುವರಾಜರು, ಒಬ್ರು ಮಹಾರಾಜರ ತರ ಕಾಣಿಸ್ತಿಲ್ವಾ? ಬರ್ಲಿ ಒಂದು ಚಪ್ಪಾಳೆ. EPS 95 National Agitation Committee ಕರ್ನಾಟಕದಿಂದ ನಾವೆಲ್ಲ ಪ್ರತಿದಿನ ಕನಸು ಕಾಣ್ತಿರ್ತಕ್ಕಂಥ ಪೆನ್ಷನ್ ಬಗ್ಗೆ ಒಂದು ಅಹವಾಲನ್ನ ತಲುಪಿಸ್ತಾ ಇದ್ದೀವಿ. ಆ ತುಳಸಿದಾಸ್ ಹೇಳಿದಂಗೆ ಶ್ರೀರಾಮರು ನಿಪುಣರು ಅಂತ ಇಷ್ಟೆಲ್ಲ ಸಂಘಟನೆ ಮಾಡುವ ಜೊತೆಗೆ ಆ ಸ್ಮರಣ ಸಂಚಿಕೆಯನ್ನು ಕೂಡ ಅವರೇ ಸಂಪಾದಕತ್ವ ವಹಿಸಿ ಎಲ್ಲ ಕಲೆಕ್ಟ್ ಮಾಡಿ ವಿಷಯಗಳು ಮಾಡಿದ್ದಾರೆ. ಬಹಳ ಶ್ರೀರಾಮುಲು ಅವರಿಗೆ ಈ ಸಂದರ್ಭದಲ್ಲಿ ಒಂದು ನಿಜವಾದ ಒಂದು ಪ್ರೀತಿಪೂರ್ವಕ ಚಪ್ಪಾಳೆ ಬೇಕೇ ಬೇಕು. ಯಾಕಂದ್ರೆ ಇಷ್ಟೆಲ್ಲ ಕೆಲಸನ ಹಮ್ಮಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರಿಗೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಈ ಮೂಲಕ ತಿಳ್ಕೊತಾ ಇದ್ದೀನಿ. ಈ ಸ್ಮರಣ ಸಂಚಿಕೆಯನ್ನು ತಾವು ತಮ್ಮ ಉಡುಗೊರೆ ಜೊತೆಗೆ ಸಿಗುತ್ತೆ.
ಓಡಾಡಿದ ಬಸ್ ಇದೆಯಾ ಇಲ್ಲಿ?
ಧನ್ಯವಾದಗಳು, ಧನ್ಯವಾದಗಳು ಸರ್. ನಿಮ್ಮ ನಾವು ಐಟಿಐ ಒಗ್ಗಟ್ಟು, ನಾವು ಯೂನಿಯನ್ ಮುಷ್ಕರ ಆದಾಗ ಅವಾಗೆಲ್ಲ ತೋರಿಸ್ತೀವಿ. ಈಗಲೂ ಕೂಡ ಒಗ್ಗಟ್ಟು ತೋರಿಸಿ ಒಬ್ಬ ದೊಡ್ಡ ಮೇಡಮ್ ಎಲ್ಲ ಸಹಕರಿಸಬೇಕು.
ಅವ್ರು ಕರ್ಕೊಂಬನ್ನಿ ಅಪ್ಪ ರಮೇಶ್. ನಮ್ಮ ಸಹಾಯಕರು, ನಮ್ಮ ಸರ್ನ ಕರ್ಕೊಂಬನ್ನಿ ಮೇಲೆ. ಅರವಿಂದ್ ಸಾವೂರ್ ಅವ್ರನ್ನ ಕರ್ಕೊಂಬನ್ನಿ. ಹ? ಹ? ಹೌದಾ, ಕಷ್ಟ ಆಯ್ತಾ ಮೇಲೆ ಬರೋಕ್ಕೆ? ಅಲ್ಲಿ ದೂರವಾಣಿ ಸಂಖ್ಯೆ ತಗೊಂಡು ಅವರು ಅಲ್ಲಿ ಸಿಗ್ತಾರೆ. ನಿಮ್ದು ಏನೇ ಆದರೂ ಒಂದು ಆದೇಶಗಳು, ಸಜೆಷನ್ಸು, ಮತ್ತೊಂದು ಏನಿದ್ರು ಅವರನ್ನು ಸಂಪರ್ಕಿಸಬೇಕು ಅಂತ ಈ ಮೂಲಕ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಯಾಕೆಂದ್ರೆ ಈ ನಮ್ಮ ಈ ಸಂಸ್ಥೆ ಏನಿದೆ ಮತ್ತಷ್ಟು ಬಲವಾಗಬೇಕು, ಗಟ್ಟಿಯಾಗಬೇಕು, ಮತ್ತಷ್ಟು ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ತುಳಸಿದಾಸ್ ಅವರು, ಶ್ರೀರಾಮುಲು ಅಲ್ಲಿ ಸಿಗ್ತಾರೆ. ನಿಮ್ಮ ಸಜೆಷನ್.